ಈಗ ನಾವು ಅದನ್ನು ಉಲ್ಲಂಘನೆ ಮಾಡ್ತಾ ಇದ್ದೀವಿ. ಯಾಕಂದ್ರೆ ವೇದಿಕೆ ಮೇಲೆ ಕರೆದಿದ್ರಿಂದ ಸುಮ್ಮನೆ ಸನ್ಮಾನ ಮಾಡಿಸ್ಕೊಂಬೋದ್ರ ಬದಲು ಒಂದೆರಡು ಮಾತು ಹೇಳಿ ಹೋಗೋಣ ಅಂತ ಅಷ್ಟೇ, ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ಸಭೆ ಅಧ್ಯಕ್ಷ ಸಭೆ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸಂಘದ ಎಲ್ಲ ನಿರ್ದೇಶಕರೇ, ಆಮೇಲೆ ಆಲ್ಗುಂಡೇಗೌಡರನ್ನ ನಾನು ಯುವ ಮುಖಂಡ ಅಂತ ಕರೆಯಲ್ಲ. ಯಾಕಂದ್ರೆ ಈಗ ಹತ್ತು ಹನ್ನೆರಡು ವರ್ಷದಿಂದಲೂ ಅವ್ರನ್ನ ಯುವ ಮುಖಂಡ ಯುವ ಮುಖಂಡ ಕರೀತಾನೆ ಇದ್ದಾರೆ. ಹಂಗಾರೆ ಅಯ್ಯಪ್ಪಂಗೆ ವಯಸ್ಸಾಗಲ್ವೇ? ಹಂಗಾಗಿ ಯುವ ಅನ್ನೋದನ್ನ ತೆಗೆದ್ಬಿಟ್ಟು ಮುಖಂಡ ಅಂತ ಹೇಳೋಣ, ಅಲ್ಲಿ ಪ್ರಮೋಷನ್ ಕೊಟ್ಟಂಗಾಗುತ್ತೆ. ಅವ್ರೆಲ್ಲರಿಗೂ ಹೇಳ್ತಾ ಇದು ಒಂದೇ ಒಂದು ವಿಚಾರ ನಾನು ಜ್ಞಾಪಿಸಕ್ಕೆ ಇಷ್ಟಪಡ್ತೀನಿ. ಕೃಷ್ಣೇಗೌಡರು ಮಾತಾಡ್ತಾ ಒಂದು ಮಾತು ಹೇಳಿದ್ರು, ಈ ಸೊಸೈಟಿ ಒಳಗಡೆ ರೈತರಿಗೆ ಅವಶ್ಯಕತೆ ಇರ್ತಕ್ಕಂಥ ಒಂದು ಕೃಷಿ ಪತ್ತಿನ ಸಹಕಾರ ಸಂಘ ಅಂತ ರೈತರಿಗೆ ಅವಶ್ಯಕತೆ ಇರ್ತಕ್ಕಂಥ ಕೆಲವೊಂದು ವಸ್ತುಗಳನ್ನ ಮಾರಾಟ ಮಾಡಬಾರ್ದು, ಮಾಡ್ಬೋದಲ್ವಾ ಅಂತ. ಅದಕ್ಕೆ ಈ ಕೆಲವು ಕಡೆ ಶಿರಾ ಬೇರೆ ಕಡೆ ಟೌನ್ಗಳಾಗ ನೋಡಿದಾಗ ಸಹಕಾರ ಭಂಡಾರಗಳು ಅಂತ ಇರ್ತವೆ, ದೊಡ್ಡ ಟೌನ್ಗೆ ಹೋದರೆ ಜನತಾ ಬಜಾರ್ಗಳು ಅಂತ ಇರ್ತವೆ. ಇವರು ನಮಗೆ ಸೊಸೈಟಿ ಒಳಗೆ ಸಾಕಷ್ಟು ಲಾಭ ಐತೆ ಅದು ಇದು ಅಂತಂದಾಗ ಆ ಲಾಭಾಂಶನ ಇವ್ರು ಉಪಯೋಗಿಸ್ಕೊಂಡ್ಬಿಟ್ಟು ಚಿಕ್ಕದಾಗಿ ಒಂದು ಸಹಕಾರ ಭಂಡಾರ ಅಂತಲ್ಲ, ಜನತಾ ಬಜಾರ್ ಅಂತೆಲ್ಲ ಮಾಡಿದ್ರೆ ದಿನಸಿ ವಸ್ತುವಿಂದ ಇಟ್ಕೊಂಡು ಉಪ್ಪು ಮೆಣಸಿನ್ಕಾಯಿಂದ ಇಸ್ಕೊಂಡು ಎಣ್ಣೆವರೆಗೂ ಎಲ್ಲನೂ ಅಲ್ಲಿ ಮಾರಾಟ ಮಾಡೋಕೆ ಅವಕಾಶ ಆದರೆ ಬೇರೆ ಕಡೆ ಏನು ತಗೊಳ್ತಾರೆ ಅದಕ್ಕಿಂತ ರೀಸನಬಲ್ ರೇಟ್ನಾಗ ಇಲ್ಲಿ ಮಾರಾಟ ಮಾಡ್ಬೋದು. ಯಾರೋ ಒಬ್ಬರೋ ಇಬ್ರಿಗೋ ದಿನಗೂಲಿ ನೌಕರರು ಅಂತ ಅವ್ರಿಗೆ ಅದು ಉದ್ಯೋಗದ ಅವಕಾಶನೂ ಮಾಡ್ಬೋದು. ಅದೊಂದು ಯಾಕೆ ಮಾಡಬಾರ್ದು? ನಿಮ್ಮ ಅನುಕೂಲ ಏನಿರ್ತೈತೆ ಅದನ್ನ ನೋಡ್ಕೊಂಡು ಅದನ್ನ ಮಾಡಿದ್ರೆ ಒಳ್ಳೇದಾಗುತ್ತೆ ಅನ್ನೋ ಒಂದು ಅಭಿಪ್ರಾಯನ ಈ ಸಂದರ್ಭದಲ್ಲಿ ಹೇಳ್ತಾ, ಸಭೆ ನಿಯಮಾವಳಿನ ಉಲ್ಲಂಘನೆ ಮಾಡೋದಕ್ಕೆ ಎಲ್ಲರೂ ಕ್ಷಮೆ ಕೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ನಮಸ್ತೆ.
ಎಲ್ರಿಗೂ ನಮಸ್ಕಾರ. ಏನು ಈ ದಿವಸ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಬರಗೂರು. ಹಿಂದಿನ ವರ್ಷನೂ ಸಮೇತ ಇದೇ ಸಮಯದಲ್ಲಿ ನಾವು ಇದೇ ಕಾರ್ಯಕ್ರಮ ಮಾಡಿದ್ವಿ. ಆ ಮಾಡಿದಂಥ ಸಂದರ್ಭದಲ್ಲಿ ಈ ಸಾಲನ ಇಲ್ಲಿ ಕೊಟ್ಟಿರಲಿಲ್ಲ. ಎರಡು ಸಾವಿರದ ಹದಿನೆಂಟರಲ್ಲಿ ಸಾಲ ಮನ್ನಾ ಆಗಿದ್ದು, ಎರಡು ಸಾವಿರದ ಇಪ್ಪತ್ತ್ಮೂರು ಮುಗಿದ್ರ ಸಮೇತ ಯಾರೂ ಅದ್ರ ಕಡೆ ಗಮನ ಕೊಟ್ಟಿರಲಿಲ್ಲ. ಹಾಗಾಗಿ ಸಾಲದ ಒತ್ತಡ ಭಾಳ ಇತ್ತು ಹಿಂದಿನ ಸಭೆಯಲ್ಲಿ. ಆ ಸಭೆಯಲ್ಲಿ ಇದ್ದು ಕೂಡ ನಾನು ಅವತ್ತೇ ಒಂದು ಮಾತು ಹೇಳಿದ್ದೆ, ನಾನು ಸಾಲ ಕೊಡಲಿಲ್ಲ ಅಂತಂದರೆ ನಾನು ಈ ಅಧ್ಯಕ್ಷರಿಗೆ ರಾಜೀನಾಮೆ ಕೊಡ್ತೀನಿ ಅಂತ ಸಮೇತ ಈ ಸಭೆಯಲ್ಲಿ ನಾನು ಹೇಳಿದ್ದೆ. ಕೆಲವರು ಕೇಳಿದಾಗ ನಾನು ಏನು ಹೇಳಿದ್ದೆ, ಒಂದೆರಡು ತಿಂಗಳು ಲೇಟಾಗಿರ್ಬೋದು, ಅದೇ ರೀತಿಯಲ್ಲಿ ಪ್ರತಿಯೊಬ್ಬರಿಗೂ ನಾನು ಸಾಲ ಕೊಟ್ಟಿದ್ದೇನೆ, ನನ್ನ ಕೆಲಸ ಮಾಡಿದ್ದೇನೆ. ಯಾವುದೇ ರೈತರು ಸಾಲ ಕೊಟ್ಟಿಲ್ಲ. ಕೆಲವರು ಒಂದು ಎಂಟತ್ತು ಜನದವು ಯಾರೋ ಅವ್ರದ್ದೇ ರೆಕಾರ್ಡು ಕರೆಕ್ಟಾಗಿ ಇಲ್ಲದೇ ಇರೋರಿಗೆ ಮಾತ್ರ ಸಾಲ ಸಿಕ್ಕಿಲ್ಲ ಅಂತ ನಾನು ಭಾವಿಸಿದ್ದೇನೆ. ಹಾಗಾಗಿ ಈ ಸಾಲ ಪಡೆಯುವ ಸಂದರ್ಭದಲ್ಲಿ ನಮ್ಮ ಏನು ಕೆ ಎನ್ ರಾಜಣ್ಣ ಸಾಹೇಬರು, ಸಹಕಾರ ಮಂತ್ರಿಗಳು ಹಾಗೂ ಏನು ಈ ಡಿ ಸಿ ಸಿ ಬ್ಯಾಂಕು ಇಪ್ಪತ್ತೈದು ವರ್ಷಗಳ ಕಾಲ ಅಧ್ಯಕ್ಷಗಿರಿಯನ್ನು ಮಾಡ್ಕೊಂಡು ಬಂದಿರತಕ್ಕಂಥ ರೈತರ ಬಗ್ಗೆ ಭಾಳಷ್ಟು ಸಹಾಯ ಮಾಡ್ಕೊಂಡು ಹೋಗ್ತಾ ಇರೋಂಥ ರಾಜಣ್ಣವ್ರಿಗೆ ಇವತ್ತು ನಾನು ಈ ಸಭೆಯಲ್ಲಿ ಅಭಿನಂದನೆಗಳನ್ನ ಹೇಳಕ್ಕೆ ಇಷ್ಟಪಡ್ತೇನೆ.
ಹಾಗಾಗಿ ನನ್ಗೆ ಹಿಂದೆ ಸವಾಲಿತ್ತು, ಒಬ್ರು ಸವಾಲು ಹಾಕಿದ್ರಿ ಸಭೆನಲ್ಲಿ, ಯಾರಾದರೂ ರಾಜಣ್ಣ ಹತ್ರ ಮಾತಾಡೋರಿದ್ದೀರಾ, ನೀವು ಸಾಲ ತರಕ್ ಆಗತ್ತಾ ಅಂತ ಬೆಳ್ಳು ತೋರಿಸಿ ಮಾತಾಡಿದ್ರು. ಈ ಸರಿ ಈ ಒಂದು ಸಂದರ್ಭದಲ್ಲಿ ಅವ್ರು ನನಗೆ ಕಾಣ್ತಾ ಇಲ್ಲ. ನಾನು ಆ ವೇದಿಕೆನಲ್ಲೇ ನಾನು ಕೊಟ್ಟಿದ್ದೆ. ಏನಂತ ಹೇಳಿದ್ದೆ ಅಂತ ಅಂದ್ರೆ, ನನ್ನ ಮನೆಗೆ ಮಿನಿಸ್ಟ್ರುಗಳು ಬರ್ತಾರೆ, ಊರಲ್ಲಿದ್ರೆ ನೀನು ಬಂದು ನನ್ನ ಮನೆ ಹತ್ರ ನೋಡ್ಕೊಂಬ ಅಂತ ಹೇಳಿದ್ದೆ. ಅದೇ ರೀತಿ ನಾನು ಹೇಳ್ದಂತೆ ನಮ್ಮ ಮನೆಗೂ ಬಂದಿದ್ರು, ಆದ್ರೆ ನೋಡ ಆ ಸಮಯ ಇದ್ನೋ ಇಲ್ವೋ ನನಗೆ ಗೊತ್ತಿಲ್ಲ. ಹಾಗಾಗಿ ನಾನು ಕೆ ಎನ್ ರಾಜಣ್ಣರ ಹತ್ರ ನಾನು ಸಾಲ ಪಡಿಬೇಕಾದ್ರೆ ಏನು ನನ್ನ ಬರಗೂರು ರಾಮಚಂದ್ರಪ್ಪನವರು ಅಂತ ಏನಿದ್ದಾರೆ ಅವರು ನನ್ನ ಚಿಕ್ಕಪ್ಪ ಕೂಡ. ನಾನು ಯಾವುದೇ ಕಾರಣಕ್ಕೂ ಅವ್ರನ್ನ ಎಡಬಿಡ್ದಂಗೆ, ಬರೀ ನಾನು ಒಬ್ಬನೇ ಅಂತಲ್ಲ, ಇಡೀ ನನ್ನ ಟೀಮ್ ಏನು ಸಹಕಾರ ಸಂಘದ ವತಿಯಿಂದ ಎಲ್ಲರನ್ನೂ ಕೂಡ ಕರ್ಕೊಂಡೋಗಿ ನಾನು ಅವರು ಮನ ಒಲಿಸಿ ನಾನು ಈ ಸಂಘಕ್ಕೆ ಒಂದು ಕೋಟಿ ತೊಂಬತ್ತೊಂದು ಲಕ್ಷ ರೂಪಾಯಿಯನ್ನ ಸಾಲವನ್ನು ತಂದು ಇವತ್ತು ರೈತರು ಕೊಟ್ಟಿದ್ದೇವೆ. ಮುಂದೆನೂ ಕೂಡ ಹೊಸದಾಗಿ ಯಾರ್ದನ ಪಾಣಿ ಇದ್ರೂ ಕೂಡ ನಮ್ಮ ಅವಧಿನಲ್ಲೇ ಬಂದರೂ ಕೂಡ ನಾನು ಕೊಡ್ಸೋದಕ್ಕೆ ಮುಂದಾಗಿರ್ತೇನೆ. ಮೊನ್ನೆ ಜನರಲ್ ಬಾಡಿನಲ್ಲಿ ತುಮಕೂರಿಗೆ ಹೋಗಿದ್ವಿ, ನಾನು ಸೆಕ್ರೆಟ್ರಿ. ಅಲ್ಲೂ ಕೆ ಎನ್ ರಾಜಣ್ಣವ್ರದ್ದು ಇದೇ ಥರ ಅವರು ಡಿ ಸಿ ಸಿ ಬ್ಯಾಂಕಿಂದು ಸಭೆ ಮಾಡಿದಾಗ ಒಂದು ಆಪ್ಷನ್ಸ್ ಹೇಳಿದ್ದಾರೆ ನಮಗೆ. ಬಟ್ ಜನಗಳ ಮುಂದೆ ಹೇಳ್ಬೋದು, ಹೇಳಿದ್ರೆ ಬರ್ಲಿಲ್ವೇಣಣ್ಣ ಬರ್ಲಿಲ್ವೇಣಣ್ಣ ಅಂತ ಫೋನ್ ಮಾಡ್ತಿರ್ತೀರ. ಏನು ಹೇಳಿದ್ದಾರೆ ಅಂದರೆ, ಅವ್ರಿಗೆ ಹೈನುಗಾರಿಕೆ ಅಂದರೆ ಭಾಳ ತಲೆಗೆ ಹೋಗಿದೆ ಅವ್ರಿಗೆ. ಈ ಹೈನುಗಾರಿಕೆಗೆ ಏನು ಸ್ಥಳೀಯವಾಗಿರ್ತಕ್ಕಂಥ ವಿ ಎಸ್ ಎಸ್ ಎನ್ ಆಗಿರ್ಬೋದು ಅಥವಾ ಡಿ ಸಿ ಸಿ ಬ್ಯಾಂಕ್ ಆಗಿರ್ಬೋದು, ಒಂದು ವಿ ಎಸ್ ಎಸ್ ಎನ್ನಲ್ಲಿ ಇಪ್ಪತ್ತೈದು ಜನ ಸಣ್ಣ ರೈತರಿಗೆ ನಾನು ಐವತ್ತು ಸಾವಿರ ರೂಪಾಯಿ ಹಂಗೆ ಸಾಲ ಕೊಡ್ಸೋದಕ್ಕೆ ಮುಂದಾಗ್ತೇನೆ. ನಾನೆಲ್ಲ ಏರ್ಪಾಡು ಮಾಡಿದಾಗ ಆ ವಿ ಎಸ್ ಎಸ್ ಎನ್ ಆಗಿರ್ಬೋದು ಅಥವಾ ಡಿ ಸಿ ಸಿ ಬ್ಯಾಂಕ್ ಆಗಿರ್ಬೋದು, ಆ ಎರಡರಲ್ಲಿ ಒಂದು ಕಡೆ ನಾನು ಕೊಡ್ಸೋದಕ್ಕೆ ಮುಂದಾಗಿರ್ತೇನೆ ಅಂತ ನಮ್ಗೆ ಹೇಳಿದ್ದಾರೆ. ನಾನು ಈ ಸಭೆಯಲ್ಲಿ ಹೇಳಿದ್ದೇನೆ, ನಾವಿದ್ದಂಗೆ ಏನಾದರೂ ಬಂದರೆ ನಾನೆಲ್ಲರನ್ನೂ ಪಟ್ಟಿ ಮಾಡೋರು ನಾವೇ ಆಗಿರ್ತೀವಿ, ಯಾರೇ ಇರ್ಬೋದು, ನಾನಿರ್ಬೋದು ಅಥವಾ ಮುಂದೆ ಇನ್ಯಾರಾದರೂ ಬರ್ಬೋದು. ಆ ರೈತರ ಬಗ್ಗೆ ಸಣ್ಣ ರೈತರು ಏನಿದ್ದೀರಾ, ಇಪ್ಪತ್ತೈದು ಸಾವಿರ ಸಾಲ ತಗೊಂಡಿರೋ ಕೂಡ ಆ ಪಾಣಿ ಮೇಲೇ ಇನ್ನು ಐವತ್ತು ಸಾವಿರ ರೂಪಾಯಿನ ಎಕ್ಸ್ಟ್ರಾ ಕೊಡ್ತೀನಿ ಎಂಬ ಮಾತನ್ನು ಕೂಡ ಹೇಳಿದ್ದಾರೆ. ಅದನ್ನು ತಂದು ಹೈನುಗಾರಿಕೆನೇ ಮಾಡಬೇಕು. ಇನ್ನು ನಾನೇನು ಹೆಚ್ಚಾಗಿ ಏನು ಮಾತಾಡೋಂಥದ್ದು ಏನಿಲ್ಲ. ಈಗ ನಾವು ಹೇಳ್ದಂತೆ ನಡ್ಕೊಂಡಿದ್ದೀವಿ. ಈ ಸಭೆಯಲ್ಲಿ ಏನು ಹಾಜರಾಗಿದ್ದಾರೆ ಎಲ್ಲರಿಗೂ ಅಭಿನಂದನೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಮತ್ತೊಮ್ಮೆ ಕೆ ಎನ್ ರಾಜಣ್ಣರಾಗಿರ್ಬೋದು, ಅವ್ರ ಮಗ ಸುಪುತ್ರರಾದಂಥ ಎಮ್ ಎಲ್ ಸಿ ರಾಜೇಂದ್ರಣ್ಣರಾಗಿರ್ಬೋದು, ಎಲ್ರಿಗಿನ್ನೂ ಹೆಚ್ಚಾಗಿ ನಾನು ಹೇಳ್ತೀನಿ ಅಂದರೆ ರಾಜಣ್ಣ ಸಾಲ ಕೊಟ್ಟಿರ್ಬೋದು, ಆದರೆ ಕೊಡಿಸ್ತಾರಿಗೆ ನಾನು ಮೊದಲನೇ ಅಭಿನಂದನೆ ಬರಗೂರು ರಾಮಚಂದ್ರಪ್ಪನವ್ರಿಗೆ ನಾನು ಅಭಿನಂದನೆ ಸಲ್ಲಿಸಲೇಬೇಕು. ನಾನು ಬೆಂಗಳೂರು ಸಮೇತ ಹೋಗಿ ನನ್ನ ಸಂಘದವ್ರನ್ನೆಲ್ಲರನ್ನೂ ಕರ್ಕೊಂಡೋಗಿ ನಾನು ಅವ್ರಿಗೆ ಅಭಿನಂದನೆ ಹೇಳಿ ಬಂದಂಥ ಇವರು ನಮ್ಮ ಕೆಲಸ ಆಗಿದೆ. ಬೇಜಾನವರಿಂದ ಭಾಳಷ್ಟು ಈ ಪಂಚಾಯತಿಗೂ ಕೂಡ ಕೆಲಸಗಳಾಗಿದ್ದಾವೆ, ಆದರೆ ಅವ್ರ ಬಗ್ಗೆ ಹೇಳೋರು ಕಡಿಮೆ ಅಂತ ನಾನು ತಿಳ್ಕೊಂಡಿದ್ದೀನಿ.
ಹಾಗೆ ಈ ಊರಿನ ಯಾರಾದರೂ ಈ ಊರಲ್ಲಿ ಸಹಾಯ ಮಾಡಿದರೆ ಊರಿಗೆ ಅಥವಾ ಸಾರ್ವಜನಿಕವಾಗಿ ಅಂತಂದರೆ ನಾನು ಮೊದಲನೇ ಹೆಸರನ್ನ ಬಿ ಎನ್ ರಾಮೇಗೌಡರ ಹೆಸರು ತಗೊಳ್ತೀನಿ. ಯಾಕೆ ಅಂತಂದರೆ Tumakuru D C C bank ಕೂಡ ಸ್ಥಾಪನೆ ಮಾಡಿದಂಥ ವ್ಯಕ್ತಿ ಅಂದರೆ ಬಿ ಎನ್ ರಾಮೇಗೌಡರು. ಹಾಗೂ ಏನು ಈ ಬರಗೂರು ಕೃಷಿ ಪತ್ತಿನ ಸಹಕಾರ ಸಂಘ ಕೂಡ ಸ್ಥಾಪನೆ ಮಾಡಿದವರು. ಹಾಗೆ ಏನು ಸಾರ್ವಜನಿಕ ಆಸ್ಪತ್ರೆ ಇದೆ, ಏನು ಗೌರ್ಮೆಂಟ್ ಆಸ್ಪತ್ರೆ ಅಂತ ಕರಿತೀವಿ, ಅದು ಕೂಡ ಸ್ಥಾಪನೆ ಮಾಡಿದವರು. ಹಾಗೆ ಈ ಏನು ಈಗ ನಾವು ನಿಂತ್ಕೊಂಡು ಮಾತಾಡ್ತಾ ಇದ್ದೀವಿ, ಈ ಒಂದು ಆಂಜನೇಯ ಸ್ವಾಮಿ ಪ್ರೌಢಶಾಲೆ ಸಮೇತ ಸ್ಥಾಪನೆ ಮಾಡಿದಂಥ ರಾಮೇಗೌಡರು. ಇವರೆಲ್ಲ ಮಾಡಿರೋದು ನಮ್ಮ ಬರಗೂರಿನ ಪರವಾಗಿ ಅಥವಾ ನಮ್ಮ ಬರಗೂರು ಪಂಚಾಯಿತಿ ಪರವಾಗಿ ಸೇರಿರ್ತಕ್ಕಂಥ ಕೆಲಸ ಮಾಡಿರೋರು ರಾಮೇಗೌಡರು. ಹಾಗಾಗಿ ಇನ್ನೊಬ್ಬರು ವ್ಯಕ್ತಿ ಇವ್ರಿಗೇನಾದರೂ ಮಾಡಿದ್ದಾರೆ ಅಂದರೆ ಅದು ಬರಗೂರು ರಾಮಚಂದ್ರಪ್ಪರೇ ಅಂತ ನಾನು ಎದೆ ತೊಟ್ಕೊಂಡು ಹೇಳ್ತೀನಿ. ಯಾಕೆ ಅಂತಂದರೆ ಹೇಳ್ತೀನಿ ಕೇಳ್ರಿ. ಇಲ್ಲೇ ಒಂದು ಹಾಸ್ಟೆಲ್ ಇದೆ, ಇದು ಆಂಜನೇಯ ಸ್ವಾಮಿ ಹಾಸ್ಟೆಲ್ಲು. ಈ ಹಾಸ್ಟೆಲನ್ನು ತಂದು ಕೊಟ್ಟಿರ್ತಕ್ಕಂಥವ್ರು ಬರಗೂರು ರಾಮಚಂದ್ರಪ್ಪನವರು. ಮೊನ್ನೆನೂ ಒಂದು ಸ್ಯಾಂಕ್ಷನ್ ಮಾಡಿದ್ದಾರೆ ಆ ಲೇಡೀಸ್ ಹಾಸ್ಟೆಲ್ಲು, ಅದು ಕೂಡ ಬರಗೂರಲ್ಲಿದೆ. ಆರೋಗ್ಯ ರೇನಿಗೆ ಹಾಸ್ಟೆಲ್ ಮಾಡಿದರೆ ಅದು ಬರಗೂರು ರಾಮಚಂದ್ರಪ್ಪನವ್ರು ಸ್ಥಾಪನೆ ತಂದುಕೊಟ್ಟಂಥ ಹಾಸ್ಟೆಲ್ಲೇನೆ ಅದು ಕೂಡ. ಸಾಮಾನ್ಯವಾಗಿ ಈ ಮಿಡ್ಲ್ ಸ್ಕೂಲಲ್ಲಿ ಒಂದು ಕನ್ನಡ ಭವನ ಕಟ್ಟಿದ್ದೇವೆ. ಆಗ ನಮ್ಮ ಮನೆಯವರು ಕೂಡ ಅಧ್ಯಕ್ಷ ಆಗಿದ್ದರು ಗ್ರಾಮ ಪಂಚಾಯತಿನಲ್ಲಿ. ಆ ಸಮಯದಲ್ಲಿ ಅಲ್ಲಿ ಒಂದು ಮೂವತ್ತೈದು ಲಕ್ಷ ರೂಪಾಯಿದು ಒಂದು ಕನ್ನಡ ಭವನ ಕಟ್ಟೋದಕ್ಕೆ ದುಡ್ಡು ಹಾಕ್ಸಿದ್ದವರು ಕೂಡ ಅವರೇನೆ. ಮೊನ್ನೆ ಆಸ್ಪತ್ರೆ ಶಿಥಿಲಗೊಂಡಿತ್ತು, ಏನೋ ಹಳೆ ಬಿಲ್ಡಿಂಗ್ ಇತ್ತು, ಅದು ಅಪ್ಗ್ರೇಡ್ ಅಂತೆಲ್ಲ ಮಾಡಿರೋದು. ಶಿಥಿಲಗೊಂಡಿದ್ದ ಬಿಲ್ಡಿಂಗಿಗೆ ದುಡ್ಡನ್ನು ಹಾಕಿದ್ದು. ಆ ಬಿಲ್ಡಿಂಗನ್ನು ಈಗ ಅದೊಂದು ಸಮಯ ಬಂದಾಗ ಇಲ್ಲಿ ಒಂದು ಫಂಕ್ಷನ್ ನಡೀತು. ಫಂಕ್ಷನ್ನಲ್ಲಿ ಅಲ್ಲಿ ರಾಮಚಂದ್ರಪ್ಪನವ್ರ ಹೆಸರು ಹನ್ನೆರಡನೇದು ಹದಿಮೂರನೇದು ಆಗಿತ್ತು ಅಂತ ನಾನು ತಿಳ್ಕೊಳ್ತೀನಿ. ಆದರೆ ಆ ಆಸ್ಪತ್ರೆಗೆ ದುಡ್ಡು ಹಾಕಿದ್ದು ರಮೇಶ್ ಕುಮಾರು ಅವತ್ತಿನ ಸಚಿವರಾಗಿದ್ದರು, ಏನು ಆಸ್ಪತ್ರೆ ಸಚಿವರಾಗಿದ್ದರು. ಹಾಗಾಗಿ ಅವ್ರ ಮನೆಗೆ ಕೂಡ ನಮ್ಮ ಆಸ್ಪತ್ರೆಗೆ ಅರ್ಜಿ ಕೊಟ್ಟು ದುಡ್ಡು ಹಾಕಿಸ್ತಾರೋ ರಾಮಚಂದ್ರಪ್ಪನವರ ಕಟ್ಟಡ ಕಟ್ಟೋದಕ್ಕೆ. ಇದು ಯಾರಿಗೆ ಗೊತ್ತು ಅಂದರೆ ನನಗೆ ಗೊತ್ತು, ನಮ್ಮ ಮೇಷ್ಟ್ರು ಮಂಜಣ್ಣ ಗೊತ್ತು. ಇದೇ ನಂದೀಶ್ ಡಾಕ್ಟ್ರ್ ಇದ್ರು, ಅವ್ರಿಗೆ ನೇರವಾಗಿ ಫೋನ್ ಕೊಟ್ಟು ಅವ್ರ ಮನೆ ಕೂತ್ಕೊಂಡು ಅದಕ್ಕೆ ಅಮೌಂಟ್ ಹಾಕಿಸ್ತಾರೋ ಬರಗೂರು ರಾಮಚಂದ್ರಪ್ಪನವರು. ಇಂಥವು ಎಷ್ಟೋ ಕೆಲಸ ಇವ್ರಂಗೆ ಮಾಡಿದ್ದಾರೆ. ಮಾಡಿದ್ರು ಕೂಡ ಅವ್ರ ಹೆಸರನ್ನ ಹೇಳೋದು ಭಾಳ ಕಡಿಮೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಹಾಗಾಗಿ ಈ ಊರಿನ ಪರವಾಗಿ ಕೆಲಸ ಮಾಡಿರೋರು ಅಂತಂದರೆ ಬರಗೂರು ರಾಮೇಗೌಡರೊಬ್ಬರು, ಬರಗೂರು ರಾಮಚಂದ್ರಪ್ಪನವ್ರು ಒಬ್ಬರು ಅಂತ ನಾನು ಇಷ್ಟಪಡ್ತಾ ಹೇಳ್ತೀನಿ. ಹಾಗಾಗಿ ಇನ್ನೊಬ್ಬರು ಒಂದು ವಿಚಾರ ತಗೊಳ್ತೀನಿ ನಾನು. ಇವತ್ತು ಸ್ಥಳೀಯವಾಗಿ ನಡೀತಿರೋಂಥ ವಿಚಾರದಲ್ಲಿ ನಮ್ಮ ಲಕ್ಷ್ಮಣ್ ಗೌಡ್ರು ಏನಿದ್ದಾರೆ, ಆ ಲಕ್ಷ್ಮಣ್ ಗೌಡರು ಈ ಬರ್ಗೂರಲ್ಲಿ ಹಿಂದಿತ್ತೇನ ಹಾಲಿನ ಡೈರಿ, ನಾವು ಸಣ್ಣ ಹುಡುಗರಿಗೆ ನನಗೆ ಗೊತ್ತಿರಲಿಲ್ಲ, ಗೊತ್ತಿತ್ತೇನ ನಾವೇನು ಹಾಲು ಹಾಕ್ತಾ ಇರಲಿಲ್ಲ. ಈ ದಿವಸ ಅವರು ಒಂದು ಹಾಲಿನ ಡೈರಿ ಮಾಡಿದ್ದಾರೆ. ಅದು ಲಕ್ಷ್ಮಣ್ ಗೌಡರು ಬಿದ್ದು ಮಾಡಿದಂಥ ಡೈರಿ. ಇವತ್ತು ಆ ಡೈರಿ ಹೆಸರನ್ನು ಹೇಳ್ಕೊಂಡು ಸಾವಿರಾರು ಜನ ಇಲ್ಲಿ ಜೀವನ ಮಾಡ್ತಾ ಇದ್ದಾರೆ, ಹೈನುಗಾರಿಕೆ ಮಾಡ್ಕೊಂಡು. ಅದರಲ್ಲಿ ನಾನು ಕೂಡ ಒಬ್ಬ ಅಂತ ತಿಳ್ಕೊಳ್ಳಿ. ನಾನು ಅದನ್ನು ಎಂಟರಿಂದ ಒಂಬತ್ತು ಹಸು ಕಟ್ಕೊಂಡು ನಾನು ಕೂಡ ಮಾಡ್ತಾ ಇದ್ದೀನಿ. ಈ ಥರ ಮಾಡೋದ್ರಲ್ಲಿ ಭಾಳ ನಾನು ಈ ಊರನ್ನ ಮಾಡಿರೋಂಥ ಹೆಸರುಗಳನ್ನ ತಗೊಳ್ತೀನಿ. ಹಾಗಾಗಿ ಇನ್ನೊಬ್ಬರ ಹೆಸರು ನಾನು ಹೇಳಲೇಬೇಕು. ಅವ್ರು ನನ್ನ ಆತ್ಮೀಯ ಸ್ನೇಹಿತರು, ಈ ಊರಿನ ಯುವ ಮುಖಂಡರು ಕೂಡ.
ಹಾಗಾಗಿ ಅವರು ಆಲ್ಗೊಂಡೇಗೌಡರು. ಈಗ ಈ ಊರಲ್ಲಿ ಏನು ಈಶ್ವರ ದೇವಸ್ಥಾನ ಇದೆ, ಆ ಈಶ್ವರ ದೇವಸ್ಥಾನಕ್ಕೆ ನೂರಾರು ವರ್ಷದ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನ. ಈ ಹಿಂದೆನೇ ಇಲ್ಲೆಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು ನನಗೆ ಗೊತ್ತಿದ್ದಂಗೆ ಕೇಳ್ತಾ ಇದ್ದೆ, ನಾರಾಯಣಗೌಡರಾಗಿರ್ಬೋದು, ನಂಜುಂಡಪ್ಪರಾಗಿರ್ಬೋದು, ಎಲ್ಲರೂ ಸೇರಿ ಒಂದ್ಸರಿ ಟೀಮ್ ಕಟ್ಕೊಂಡು ಏನೋ ಇಷ್ಟ ವರ್ಷ ವಸೂಲಿನೂ ಮಾಡಿ ಕೂಡ ಆ ದೇವಸ್ಥಾನ ಕೀಳಾಕ ಅಥವಾ ಕಟ್ಟಕ್ಕೆ ಹೋದರು. ಅವ್ರು ಯಾರಿಂದಲೂ ಸಾಧ್ಯ ಆಗಿರಲಿಲ್ಲ. ಇತ್ತೀಚಿನ ದಿನದಲ್ಲಿ ಏನು ಈ ನಮ್ಮ ಆಲ್ಗುಂಡೆಗೌಡರಿದ್ದಾರೆ, ನಾವು ಒಂದು ಆ ಈಶ್ವರ ಕಮಿಟಿಗೆ ಮೂವತ್ತ್ಮೂರು ಜನ ಮಾಡ್ಕೊಂಡು ಅದರಲ್ಲಿ ಗೌಡ್ರನ್ನ ಅಧ್ಯಕ್ಷರು ಮಾಡ್ಕೊಂಡು, ಗೌರವಾಧ್ಯಕ್ಷರು ನಮ್ಮ ಅಣ್ಣ ಆದಂಥ ಬಿ ಸಿ ರಮೇಶ್ ಅವ್ರನ್ನು ಕೂಡ ಮಾಡ್ಕೊಂಡು ಕೈ ಹಾಕಿದ ಕೆಲಸದಲ್ಲಿ ಒಂದು ನೂರಾರು ವರ್ಷ ಹಿಂದಕ್ಕೆ ಬಿದ್ದಂಥ ದೇವಸ್ಥಾನ ಒಂದೆರಡು ಸರಿ ಮಳೆ ಜೋರಾಗಿ ಬಂದಿದ್ರೆ ಬಿದ್ದೇ ಹೋಗೋದು. ಇವತ್ತು ಹತ್ತತ್ರ ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಆ ದೇವಸ್ಥಾನನ ಮುಂದಾಗಿ ಕಟ್ಟಿರ್ತಕ್ಕಂಥ ಹಾಲ್ಗುಂಡೆಗೌಡರಿಗೆ ಅವರು ಆರೋಗ್ಯ ಐಶ್ವರ್ಯ ಎಲ್ಲನೂ ಚೆನ್ನಾಗಿ ಕೊಡಲಿ ದೇವರು ಅಂತ ಹೇಳ್ತಾ, ಈಗ ಟೀಮ್ ಕಟ್ಬೋದು, ಟೀಮಿನ ಪರವಾಗಿ ಹೊರದಿರುತ್ತಲ್ಲ, ಅದು ಭಾಳ ಜವಾಬ್ದಾರಿ ಕೆಲಸ. ಅವ್ರು ಕೂಡ ನಿದ್ದೆ ಮಾಡ್ದಂಗೆ ಗೌಡ್ರನ್ನ ಇಟ್ಕೊಂಡು ನಾವು ಒಂದು ದೇವಸ್ಥಾನನ ನಿರ್ಮಾಣ ಮಾಡಿದ್ದೀವಿ ಅಂತಂದರೆ ಅದಕ್ಕೆ ಆಲ್ಗುಂಡೆಗೌಡರು ಕಾರಣ ಅಂತ ಹೇಳ್ತೀನಿ. ಹಾಲಿನ ಡೈರಿಗೆ ಲಕ್ಷ್ಮಣ ಗೌಡ್ರು ಅಂತ ಹೇಳ್ತೀನಿ. ಏನು ಈ ಆಸ್ಪತ್ರೆ ಶಾಲೆ ತೆಗ್ದಿರೋದ್ರಲ್ಲಿ ರಾಮೇಗೌಡರು ಅಂತ ಹೇಳ್ತೀನಿ. ಇನ್ನು ಮಿಕ್ಕಿರೋ ಕೆಲಸಗಳು ಹೇಳ್ದಂಥದ್ರಲ್ಲಿ ಬರಗೂರು ರಾಮಚಂದ್ರಪುರ ಅಂತ ಹೇಳೋಕ್ಕೆ ನಾನು ಇಷ್ಟಪಟ್ಟು, ಇನ್ನು ಸೊಸೈಟಿ ಬಗ್ಗೆ ನಾನು ಹೆಚ್ಚಿಗೆ ಹೇಳೋದೇನಿಲ್ಲ. ಸಾಲ ಕೊಟ್ಟಿಲ್ದಿರೆ ಭಾಳ ಇರೋದು ನಮ್ಮನ್ನು ಯಾರನ್ನು ರೇಗ್ಸೋರು ಸಾಲ ಕೊಟ್ಟಿಲ್ಲ ಅಂತ, ಅವಾಗ ನಾನು ಜೋರಾಗಿ ಮಾತಾಡ್ಬೋದಿತ್ತು. ಹಿಂದಿನ ಸರಿ ಅದೇ ಆಗಿದ್ದು, ಆದರೆ ಈ ಸರಿ ಸಾಲ ಕೊಟ್ಟಿರೋದ್ರಿಂದ ಎಲ್ಲ ಸುಮ್ಮನೆ ಕುಂತಿದ್ದೀರ, ನಾವು ಸಮೇತ ಸುಮ್ಮನಿದ್ದೀವಿ. ಹಾಗಾಗಿ ಈ ಸಭೆಯಲ್ಲಿ ಮತ್ತೊಮ್ಮೆ ಇಲ್ಲಿ ಇರ್ತಕ್ಕಂಥ ಗ್ರಾಮ ಪಂಚಾಯತಿ ಮೆಂಬರ್ ಆಗಿರ್ಬೋದು, ಅಧ್ಯಕ್ಷ ಆಗಿರ್ಬೋದು, ಈ ಊರಿನ ಗ್ರಾಮಸ್ಥರಾಗಿರ್ಬೋದು, ಮುಖ್ಯವಾಗಿ ಏನು ನಮ್ಮ ರೈತ ಬಾಂಧವರಿದ್ದೀರಾ, ಎಲ್ರಿಗೂ ನನ್ನ ನಮಸ್ಕಾರಗಳನ್ನ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಕ್ತಾಯಗೊಳಿಸ್ತಾ ಇದ್ದೀನಿ.